ಬೆಂಗಳೂರಿನಲ್ಲಿ ಮನೆ ಮುಂದೆಯೇ ವ್ಯಕ್ತಿಯ ಕೊಲೆ ಆಗಿದೆ. ಕೆಪಿ ಅಗ್ರಹಾರ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ರೇಚಣ್ಣ ಮನೆ ಮುಂದೆಯೇ ವ್ಯಕ್ತಿಯ ಕೊಲೆಯಾಗಿದೆ. ಈತ ಆಟೋ ಚಾಲಕನಾಗಿದ್ದ, ಮೂಲತಃ ಕೊಳ್ಳೇಗಾಲದವನು. ತಡರಾತ್ರಿ ಬಾರ್ನಲ್ಲಿ ಕುಡಿದು ಮನೆಗೆ ಬಂದಿದ್ದ ರೇಚಣ್ಣ ಮನೆಯಿಂದ ಹೊರಗಡೆ ಬಂದಾಗ ಬೆನ್ನಿಗೆ ಚಾಕುವಿನಿಂದ ಇರಿದಿದ್ದಾರೆ. ನಿನ್ನೆ ರಾತ್ರಿ 11:40 ಸುಮಾರಿಗೆ ನಡೆದಿರುವಂತಹ ಘಟನೆ. ಗಂಭೀರವಾಗಿ ಗಾಯಗೊಂಡು ಮನೆ ಮುಂದೆಯೇ ರೇಚಣ್ಣ ಬಿದ್ದಿದ್ದ. ಕುಡಿದು ಮಲಗಿದ್ದಾನೆ ಅಂತ ಯಾರೂ ಕೂಡ ನೋಡಿರಲಿಲ್ಲ ಆತನ ಕಡೆಗೆ. ಬಳಿಕ ಸ್ಥಳೀಯರು ನೋಡಿದಾಗ ಸಾವನ್ನಪ್ಪಿರುವುದು ಪತ್ತೆಯಾಗಿದೆ. ಕೆಪಿ ಅಗ್ರಹಾರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕೊಲೆ ಮಾಡಿದವರು ಯಾರು, ಯಾಕೆ ಅನ್ನೋದ್ರ ಬಗ್ಗೆ ಪರಿಶೀಲನೆ ನಡೀತಾ ಇದೆ. ಪೊಲೀಸರಿಂದ ತನಿಖೆ ಆಗಬೇಕು. ಅದಾದ್ಮೇಲೆ ಯಾರು ಕೊಲೆ ಮಾಡಿ ಹೋದ್ರು, ಯಾಕೆ ಚಾಕು ಇರಿದ್ರು ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ.
ತಂಗಿ ಮಗನೇ ಸರ್ ಅವರು. ಅಂದರೆ ನಮ್ಮ ತಾಯಿ ಅಕ್ಕನ ಮೊಮ್ಮಗ.
ಓಕೆ ಓಕೆ ಹಾಂ
ಅವನು ಇದುವರೆಗೂ ನಮ್ಮ ಜೊತೆ ನಿಂತ್ಕೊಂಡು ಒಂದು ಮಾತಾಡ್ದವನಲ್ಲ, ಅವ್ನು ಇನ್ನೊಂದು ಮಾಡ್ದವನಲ್ಲ. ಅವ್ನು ಯಾವ ಥರ ಇದ್ದಾನಂತ ನಮ್ಗೆ ಗೊತ್ತಿಲ್ಲ.
ಓಕೆ ಹಾಂ.
ಈ ಥರ ಆಗೈತೆ, ನಮ್ಗೆ ರಾತ್ರಿನೇ ಗೊತ್ತಾಗಿರೋದು, ಏನು ಅಂತ ವಿಷಯನೇ ಗೊತ್ತಿಲ್ಲ.
ಈ ಬಂದ್ ಪೊಲೀಸರು ಏನು ಹೇಳಿದ್ರು, ಏನಾಗಿದೆ ಅಂತ ಹೇಳಿದ್ರು ನಿಮಗೆ?
ಅದೇ ಪೊಲೀಸರು ಹೇಳಿದ್ರು ಈ ಥರ ಏನೋ ಹಿಂಗೆ ಮಾಡ್ರಾಗೈತೆ ಅಂತ ಹೇಳಿದ್ರು.
ಈ ಹಿಂದೆ ಯಾವ್ದಾದ್ರು
ಇಲ್ಲ, ಯಾವುದೋ ಗಲಾಟೆ ಯಾವ ಥರ ಏನಿಲ್ಲ. ಹೊಟ್ಟೆ ಕುಡಿತಾ ಇದ್ದ ಇಲ್ಲ ಅಂತಿಲ್ಲ, ಆದರೆ ಗಲಾಟೆ ಯಾವುದು ಮಾಡ್ಕೊಂಡಿಲ್ಲ. ಯಾವುದು ಕೆಲಸ ಬೆಳ್ಳಿ ವ್ಯಾಪಾರಕ್ಕೆ ಅಂಗಡಿಗೆ ಹೋಗ್ತಾ ಇದ್ದ.
ಕೆಲಸ ಆಟೋ ಓಡಿಸ್ ಆಟೋ ಓಡಿಸ್ತಿದ್ದಾನೆ.
ಇವಾಗ 15 ಸಾವಿರ ಸರ್ ಆಟೋ ತೊಗೊಟ್ಟು, ನನಗೆ ಆಟೋ ಬೇಕು ಅಂತೇಳಿ ಅವ್ರ ಅಮ್ಮ ಹತ್ರ ಬಲವಂತ ಮಾಡಿ ಆಟೋ ತಗೊಂಡು ಈಗ ನಿನ್ನೆ ನಂಬರ್ ಬಂದೈತೆ, ಅದುವೇ ಗಾಡಿ ನಂಬರು.
ಹಾಂ
ನಿನ್ನೆ ನಂಬರ್ ತಗೊಂಡು ಹೋಗೋಣ ರಾತ್ರಿ ಹಿಂಗಾಗೈತೆ. ಇನ್ನೂ ಏನಿಲ್ಲ ಸರ್, 27 ಇಯರ್ಸು, ಇನ್ನೂ ಮದುವೆಗಿದೆ ಏನೂ ಆಗಿಲ್ಲ. ಹೌದು.
ಅವ್ರು ಏನಾಗಿದೆ ಅಂದರೆ ರಾತ್ರಿ ಡ್ಯೂಟಿ ಮುಗಿಸ್ಕೊ ಬಂದಿದ್ದಾರೆ. ಡ್ಯೂಟಿ ಮುಗಿಸ್ಕೊ ಬಂದು ಒಂದು ಜಸ್ಟು ಒಂದು ಬಾರಿಂದ ಈಚೆ ಬಂದು ಮನೆಗೆ ಹೋಗಿದ್ದಾನೆ. ಮನೆ ಮೆಟ್ಲು ಇಂದ ಒಳಗಡೆ ಹೋಗಿದ್ದಾನೆ ಅಷ್ಟೇ. ಅಲ್ಲಿ ಅವ್ನ ಫ್ರೆಂಡು ಒಬ್ಬ ಇದ್ದಾನೆ. ಒಳಗಡೆ ಮನೆಯಿಂದ ಬಂದು ಈಚೆ ಫೋನಲ್ಲಿ ಮಾತಾಡ್ತಾ ಇರ್ಬೇಕಾದ್ರೆ ಯಾರೋ ಮಾಡ್ಬಿಟ್ಟು ಹೋಗಿರೋದು. ಅದು ಯಾರು ಅಂತ ಇನ್ನೂ ನಮಗೂ ಕನ್ಫರ್ಮ್ ಇಲ್ಲ. ಅದು ಸ್ಟೇಷನಿಂದ ಏನು ಇದು ಮಾಡ್ತಾರೋ ಅದನ್ನ ನಾವು ನೋಡಬೇಕು. ಇಲ್ಲ, ಎಲ್ಲೂ ಅವನು ಗಲಾಟೆ ಮಾಡೋ ಅಂಥ ಪರ್ಸನ್ ಹುಡುಗನೂ ಅಲ್ಲ ಅವನು.
ಏನಾದ್ರು ಆಗಿತ್ತೆ ಅಂತ. ಓಕೆ ಓಕೆ
ಹಾಂ, ನಾವು ಪೊಲೀಸ್ ಸ್ಟೇಷನ್ ಪ್ರಕಾರ ಅವರು ಫೋಟೋ ತೋರಿಸಿದ ಪ್ರಕಾರ ಇಲ್ಲೇನೋ ಇಲ್ಲಿ ಬೆನ್ನು ಇಲ್ಲಿ ಹೊಡೆದಿದ್ದಾರಲ್ಲ, ಹಿಂದೆ ಇಲ್ಲಿ ಓಪನ್ ಆಗಿದೆ.
ಬೆನ್ನತ್ತಿ. ಓಕೆ ಓಕೆ ಒಂದೇ ಏಟ?
ಹಾಂ, ಒಂದು ಎರಡು ಕಡೆ ಇಂಜುರಿ ಆಗಿದೆ ಅಂತ ಆ ಫೋಟೋಲ್ಲಿ ನಮಗೂ ಕ್ಲಿಯರಿಟಿ ಕಾಣಿಸಲ್ಲ. ಅದು ಇಂಜುರಿ ಆಗಿರೋದು ಎರಡು ಕಡೆ ಬೋನ್ ಓಪನ್ ಆಗಿದೆ.
ಇನ್ನು ರೇಚಣ್ಣಗೆ ಚಾಕು ಇರಿದಂತಹ ಘಟನಾ ಸ್ಥಳದಿಂದ ನಮ್ಮ ಪ್ರತಿನಿಧಿ ಪ್ರಜ್ವಲ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಬೆಂಗಳೂರಿನಲ್ಲಿ ಕಳೆದ ರಾತ್ರಿ ಒಬ್ಬ ವ್ಯಕ್ತಿಯನ್ನ ಭೀಕರವಾಗಿ ಕೊಲೆ ಮಾಡಲಾಗಿದೆ. ಬೆಂಗಳೂರಿನ KP Agrahara police ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಈ ಒಂದು ಸ್ಥಳದಲ್ಲಿ ಕಳೆದ ರಾತ್ರಿ ಒಬ್ಬ ವ್ಯಕ್ತಿಯನ್ನ ಕೊಲೆ ಮಾಡಲಾಗಿದೆ. ಅದನ್ನ ರೇಚಣ್ಣ ಅಂತೇಳಿ ಮೂಲತಃ ಈತ ಕೊಳ್ಳೇಗಾಲ ಮೂಲದವನು ಅಂತೇಳಿ ಪೊಲೀಸರು ಈಗ ಗುರುತಿಸಲಾಗಿದೆ. ಮತ್ತೆ ಈತ ಇಲ್ಲಿರುವಂತ ಈ ಹಿಂದೆ ಅಂದ್ರೆ ಏನ್ ಗೇಟ್ ಕಾಣಿಸ್ತದೆ, ಗೇಟ್ನ ಹಿಂಭಾಗದಲ್ಲಿರುವಂತ ಒಂದು ಮನೆಯಲ್ಲಿ ವಾಸ ಮಾಡ್ತಿರ್ತಾನೆ. ಕಳೆದ ರಾತ್ರಿ ಈತ ಆಟೋ ಓಡಿಸ್ತಾ ಕೆಲಸ ಮಾಡ್ತಾನೆ. ಆಟೋ ಓಡಿಸ್ಕೊಂಡು ನಂತರ ಮನೆಗೆ ವಾಪಸ್ ಬಂದ ಮೇಲೆ ಅಂದ್ರೆ ಬರೋಕ್ ಮುಂಚೆನೇ ಒಂದು ಬಾರ್ನಲ್ಲಿ ಹೋಗಿ ಮದ್ಯ ಸೇವನೆಯನ್ನ ಮಾಡಿಕೊಂಡು ಸುಮಾರು 11, 11:30 ಸುಮಾರಿಗೆ ಮನೆಗೆ ಬರ್ತಾನೆ. ಮನೆಗೆ ಬಂದಂತ ನಂತರದಲ್ಲಿ ಆತ ಹೊರಗಡೆ ಬಂದು ನಿಂತಿರ್ತಾನೆ. ಇದೇ ಸ್ಥಳದಲ್ಲಿ ನಿಂತಿದ್ದಂಥ ಸಂದರ್ಭದಲ್ಲಿ ಯಾರೋ ದುಷ್ಕರ್ಮಿಗಳು ಆತನ ಬೆನ್ನಿಗೆ ಚಾಕುವನ್ನ ಇರಿದಿದ್ದಾರೆ. ಬೆನ್ನಿಗೆ ಒಂದು ಎರಡರಿಂದ ಮೂರು ಕಡೆ ಇರಿದಿದ್ದಾರೆ. ಅದಾದ್ಮೇಲೆ ಆತ ಇಲ್ಲೇ ನೆಲಕ್ಕೆ ಬಿದ್ದಿರ್ತಾನೆ. ನೆಲಕ್ಕೆ ಬಿದ್ದ ಬಳಿಕವಾಗಿ ಯಾರು ಸಹಿತ ಗಮನಿಸಿರೋದಿಲ್ಲ. ಪ್ರಾಬ್ಲಿ ಯಾರೋ ಕುಡಿದು ಮಲಗಿದಾನೆ ಅನ್ನೋ ಲೆಕ್ಕಾಚಾರದಲ್ಲೇನೆ ಎಲ್ಲರೂ ಇರ್ತಾರೆ. ಆದರೆ ಘಟನೆ ಸುಮಾರು ಸ್ವಲ್ಪ ಹೊತ್ತು ಕಳೆದ ನಂತರ, ಕೆಲ ಸಮಯ ಕಳೆದ ನಂತರ ಅಕ್ಕಪಕ್ಕದ ಸ್ಥಳೀಯ ನಿವಾಸಿಗಳು ಗಮನಿಸಿ ಅದನ್ನು ಸ್ಥಳೀಯ ಪೊಲೀಸರಿಗೆ ಮಾಹಿತಿಯನ್ನು ಕೊಡ್ತಾರೆ. ಬಂದು ನೋಡಿದಂಥ ಸಂದರ್ಭದಲ್ಲಿ ಆತನಿಗೆ ಬೆನ್ನಿನಲ್ಲಿ ಒಂದರಿಂದ ಎರಡು ಕಡೆ ಚಾಕುವಿನಿಂದ ಇರಿದು ಗಾಯ ಮಾಡಿರುವಂಥದ್ದು ಗೊತ್ತಾಗುತ್ತೆ. ಸದ್ಯಕ್ಕೆ ಆತನ ಮೃತದೇಹವನ್ನು ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನೆ ಮಾಡಲಾಗಿದ್ದು, ಆತನ ಕೊಲೆ ಮಾಡಿದವ್ರು ಯಾರು ಮತ್ತೆ ಕೊಲೆಯ ಹಿಂದಿನ ಉದ್ದೇಶಗಳೇನು, ಆತ ಎಲ್ಲಾದ್ರೂ ಗಲಾಟೆ ಆಗಿತ್ತಾ ಏನು ಎತ್ತ ಅನ್ನೋದ್ರ ಬಗ್ಗೆ ಪರಿಶೀಲನೆಯನ್ನ ಮಾಡಲಾಗ್ತದೆ. ಇದುವರೆಗಿನ ಮಾಹಿತಿ ಪ್ರಕಾರ ಪೊಲೀಸರಿಗೆ ಕೊಲೆ ಮಾಡಿದಂಥ ವ್ಯಕ್ತಿಗಳು ಯಾರು ಅಂತ ಗೊತ್ತಾಗಿಲ್ಲ. ಆದರೆ ಕೊನೆಯದಾಗಿ ಆತನ ಜೊತೆ ಇದ್ದವ್ರು ಯಾರು, ಸಂಪರ್ಕ ಮಾಡಿದವ್ರು ಯಾರು, ಅವರೆಲ್ಲರನ್ನೂ ವಿಚಾರಣೆ ಮಾಡುವಂಥ ಕೆಲಸವನ್ನ ಮಾಡ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಪ್ರಜ್ವಲ್, TV9 Bengaluru.
ಬರ್ತ್ಡೇಗೆ ವಿಶ್ ಮಾಡಿದ್ದಕ್ಕೆ ಹಳೆ ಪ್ರೇಮಿಯನ್ನ ಕೊಲೆ ಮಾಡಲಾಗಿದೆ. ಇಯರ್ ಎಂಡ್ ದಿನವೇ ಯುವಕನ ಭೀಕರ ಮರ್ಡರ್ ಆಗಿದೆ. ಪ್ರೇಯಸಿಯ ಫೋಟೋವನ್ನ ಹಾಕಿ ಬರ್ತ್ಡೇ ಇತ್ತು ಅಂತ ಹೇಳಿ ವಿಶ್ ಮಾಡಿದ್ದ ಯುವಕ. ಆದರೆ ಇದನ್ನ ಸಹಿಸಿಕೊಳ್ಳದ ಯುವತಿಯ ಅಣ್ಣ ಮತ್ತು ಭಾವಿ ಪತಿಯಿಂದಲೇ ಭೀಕರ ಹತ್ಯೆ ನಡೆದಿದೆ. ಫೋನ್ ಮಾಡಿ ಕರೆಸ್ಕೊಂಡು ಯುವಕನನ್ನ ಹತ್ಯೆಗೈದಿದ್ದಾರೆ ಅಣ್ಣ ಮತ್ತು ಯುವತಿಯ ಭಾವಿ ಪತಿ. ಅತ್ತಿಗನಾಳು ಬಳಿ ಮಂಜುನಾಥ್ ಎಂಬ ಯುವಕನ ಹತ್ಯೆಯಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನ ಅತ್ತಿಗನಾಳು. ಕೊಲೆಯಾದ ಮಂಜುನಾಥ್ ಜೊತೆ ಪ್ರೀತಿಸ್ತಾ ಇದ್ದಂತಹ ಯುವತಿ. ಆದರೆ ವೇಣು ಎಂಬಾತನ ಜೊತೆ ಎಂಗೇಜ್ಮೆಂಟ್ ಆಗಿತ್ತು ಯುವತಿಗೆ. ಇತ್ತೀಚೆಗೆ ಯುವತಿಯ ಹುಟ್ಟುಹಬ್ಬಕ್ಕೆ ಮಂಜುನಾಥ್ ಪೋಸ್ಟ್ ಅನ್ನ ಹಾಕಿದ್ನಂತೆ. ಹುಡುಗಿಯ ಫೋಟೋವನ್ನ ಹಾಕಿ ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡಿದ್ದ, ಬರ್ತ್ಡೇಗೆ ವಿಶ್ ಮಾಡಿ. ಇದರಿಂದ ಯುವತಿಯ ಅಣ್ಣ ಕಿರಣ್, ವೇಣು ಇಬ್ರು ಕೂಡ ಕೋಪಗೊಂಡಿದ್ರು. ಮಾತಾಡಬೇಕು ಬಾ ಅಂತ ಫೋನ್ ಮಾಡಿ ಕರ್ಸ್ಕೊಂಡಿದ್ದಾರೆ ಮಂಜುನಾಥನನ್ನ. ಯುವತಿಯ ಅಣ್ಣ ಕಿರಣ್ ಮತ್ತು ವೇಣು ಮಂಜುಗೆ ಕರೆ ಮಾಡಿದ್ದು, ತಡರಾತ್ರಿ ಅತ್ತಿಗನಾಳು ಬಳಿಗೆ ಕರೆಸಿಕೊಂಡು ಚಾಕುವಿನಿಂದ ಇರಿದು ಮಂಜುನಾಥನನ್ನ ಕೊಲೆ ಮಾಡಿದ್ದಾರೆ. ಯುವತಿ ಸೋದರ ಕಿರಣ್ ಮತ್ತು ನಿಶ್ಚಿತಾರ್ಥವಾಗಿದ್ದಂತಹ ವೇಣು, ಸ್ನೇಹಿತ ಅಪ್ಪು, ಮಂಜು ಸೇರಿ ಒಟ್ಟು ನಾಲ್ವರ ಬಂಧನ ಕೂಡ ಆಗಿದೆ.